ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯಾತಿ ಗಣ್ಯರಿಗೂ ಮೊದಲು ವಂದಿಸುತ್ತಾ, ಸಭೆಯಲ್ಲಿ ಕುಳಿತಿರುವ ಎಲ್ಲ ಪ್ರತಿಯೊಬ್ಬರಿಗೂ ನನ್ನ ವಂದನೆಗಳು. ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ ಅನ್ನೋ ಒಂದು ಮಾತಿನ ಮೂಲಕ ನನ್ನ ಮಾತುಗಳನ್ನು ಆರಂಭ ಮಾಡ್ತೀನಿ. ಈ ನಾನು ಮೊದಲನೇದಾಗಿ ಪ್ರಶಸ್ತಿ ಪಡ್ಕೊಳ್ಳೋದಕ್ಕೆ ಕಾರಣ ಆದಂತಹ ನನ್ನ ಸ ಸಾರಿ ಸುಬ್ರಹ್ಮಣ್ಯ ಶಿಕ್ಷಣ ಮಹಾವಿದ್ಯಾಲಯದ ಪ್ರಾಂಶು ಪ್ರಾಂಶುಪಾಲರಾದ ಶಶಿಧರ್ ಸರ್ ಅವರಿಗೂ ಹಾಗೂ ಉಪನ್ಯಾಸಕರಾದ ವಿನೋದ್ ಸರ್ ಅವರಿಗೂ ನಾನು ಮೊದಲನೇದಾಗಿ ವಂದಿಸ್ತೀನಿ. ಹಾಗೂ ಇದಕ್ಕೆ ಸಹಕರಿಸಿದ ನನ್ನ ಕುಟುಂಬದವರಿಗೂ ಕೂಡ ವಂದಿಸುತ್ತಾ, ಈಗ ಎಲ್ಲರೂ ಹೇಳ್ತಾ ಇದ್ದಾರೆ ಕನ್ನಡ ಭಾಷೆ ಬೆಳೆಸಬೇಕು ಅಂತ ಹೇಳಿಬಿಟ್ಟು. ಕನ್ನಡ ಭಾಷೆ ಬೆಳೆಸಬೇಕು, ಹೌದು. ಎಲ್ಲಿಂದ ಮೊದಲು ಪ್ರಾರಂಭ ಮಾಡಬೇಕಾಗಿರೋದು ನಮ್ಮಿಂದ. ನಾವು ಪ್ರಾರಂಭ ಮಾಡಿದ್ರೆ ಎಲ್ಲ ಕಡೆಯಿಂದನೂ ಬದಲಾವಣೆ ಅನ್ನೋದು ಸಾಧ್ಯ. ಎಲ್ಲರೂ ಕನ್ನಡ ಮಾತಾಡಿ ಮಾತಾಡಿ ಅಂತ ಎಲ್ಲರೂ ಹೇಳ್ತಾರೆ, ಆದರೆ ನಾವೇ ಕೆಲವೊಂದು ಕಡೆ ಕನ್ನಡ ಮಾತಾಡೋದಕ್ಕೆ ತುಂಬ ಭಯ ಪಡ್ತೀವಿ. ಇನ್ಕ್ಲೂಡಿಂಗ್ ನಾ ಸಾರಿ ನಾನು ನಾನು ಸಹ ಕೂಡ ಕೆಲವೊಂದು ಸಂದರ್ಭಗಳಲ್ಲಿ ಕನ್ನಡ ಮಾತಾಡಿದ್ರೆ ನನ್ನನ್ನೆಲ್ಲ ಆಡ್ಕೊಳ್ತಾರೋ ಅನ್ನೋ ಒಂದು ಭಯ ಅನ್ನೋದು ಪ್ರ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಆ ಭಯನ ಇದನ್ನು ಎಲ್ಲ ಭೀತಿನ ಬಿಟ್ಟು ಪ್ರತಿಯೊಬ್ಬರು ಕನ್ನಡ ಮಾತಾಡಿ ಕನ್ನಡನ ಬೆಳೆಸುವಂತಹ ಒಂದು ಮನೋಭಾವನೆ ಪ್ರತಿಯೊಬ್ಬರಲ್ಲೂ ಮೂಡಬೇಕು. ಇನ್ನೊಂದು, ಕನ್ನಡ ಬೆಳೆಸೋದಕ್ಕೆ ನನಗೆ ಸಿಕ್ಕಂತಹ ಒಂದು ಒಂದು ಅತ್ಯುತ್ತಮ ಅವಕಾಶ ಅಂದರೆ, ನಾನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಿ ಡಿ ಪ ಬಿ ಎಡ್ ಪದವಿಯನ್ನು ಮುಗಿಸಿರ್ತೀನಿ ಕನ್ನಡ ವಿಷಯದಲ್ಲಿ. ಅದರಲ್ಲಿ ಪಡ್ಕೊಂಡಂತಹ ರ ಏನು ರ್ಯಾಂಕ್ ಇದೆ ಅದಕ್ಕೆ ನನಗೆ ಇವತ್ತಿನ ಪ್ರಶಸ್ತಿನ ನೀಡಿದ್ದಾರೆ. ಆದ್ದರಿಂದಲೇ ಕನ್ನಡ ನನಗೆ ಆಡು ಭಾಷೆಯೂ ತಾಯಿ ಭಾಷೆಯೂ ಹೌದು, ನನ್ನ ವೃತ್ತಿ ಭಾಷೆಯೂ ಹೌದು. ಕನ್ನಡದಿಂದ ನಾನು ಇವತ್ತು ಒಂದು ಕನ್ನಡ ಶಿಕ್ಷಕಿಯಾಗಿ ಸರ್ಕಾರಿ ಶಾಲೆಯಲ್ಲಿ ನೇಮಕ ಆಗಿದ್ದೀನಿ. ಇದೆಲ್ಲ ಒಂದು ಒಂದು ಈ ಸಹಕಾರ, ಒಂದು ಈ ಪದವಿಗೆ ಒಂದು ನನ್ನ ಒಂದು ಗುರುತಿಂಪು ಗುರುತಿಂಪು ಅನ್ನೋದು ಸಾಧಿಸ್ಕೊಳ್ಳೋದಕ್ಕೆ ಸಹಕರಿಸಿದ ನನ್ನ ಉಪನ್ಯಾಸಕರಿಗೆ, ನನ್ನ ಮ ಕುಟುಂಬ ವರ್ಗದವರಿಗೆ ಹಾಗೂ ನನ್ನ ಸ್ನೇಹಿತರಿಗೆ ಹೃತ್ಪೂರ್ವಕವಾಗಿ ನಾನು ವಂದನೆಗಳನ್ನ ಸಲ್ಲಿಸ್ತಾ, ಎರಡು ಮಾತನಾಡಲು ಅವಕಾಶ ಕೊಟ್ಟ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಧನ್ಯವಾದಗಳು ಶ್ರೀಮತಿ MamathaST ರವರಿಗೆ. ಇದೀಗ ಶ್ರೀಮತಿ ಬಾಲಗೌರಮ್ಮನವರಿಂದ ಎರಡು ಮಾತುಗಳು.